ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ಯ ಮಾ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮಃ ಬಲಾಯ ಸರ್ವಮದನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಶ್ರೀ.
ಪುಷ್ಪಮಾಲೆ ಮುಖಾಂತರ ರುದ್ರಭೂಮಿನೂ ಇಲ್ಲ. ಅದಕ್ಕೆ ಎರಡಕ್ಕೂ ಸೇರಿ ನಾವು ಒಂದು ಸುಮಾರು 3-4 ವರ್ಷದಿಂದ ನಾವು ಅರ್ಜಿಗಳು ಕೊಡ್ತಾನೆ ಇದ್ವಿ. ಅದು ಸರ್ಕಾರಿ ಜಾಗಗಳು ಈಗಾಗಲೇ ಸರ್ವೆಗಳನ್ನು ಮಾಡಿ ನಮ್ಮ ಶಾಸಕರು ಅದನ್ನ ಎಷ್ಟು ಏನಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದಾರೆ. ಅದರಲ್ಲಿ ನಮಗೆ ನಾವು ಕೊಡ್ತಾ ಇರ್ತಕ್ಕಂಥ ಮೆಮೊರಾಂಡಮ್ ಅಲ್ಲಿ ನಮಗೊಂದು ಜಾಗವನ್ನು ಒದಗಿಸ್ಕೊಡ್ಬೇಕಂತ ಒಂದು 5 ಎಕರೆ ಜಮೀನು ಅದಕ್ಕೆ ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ ಎಲ್ಲರ ಪರವಾಗಿ. ದಯವಿಟ್ಟು ಎಲ್ಲರೂ ಅದನ್ನು ನಮ್ಮ ಈ ಒಂದು ಮೆಮೊರಾಂಡಮ್ ಸ್ವೀಕರಣೆ ಮಾಡಿ ನಮಗೆ ಅನುವು. ಮುರಳಿ. ರೈಟ್. ಈ ಎಲ್ಲ ಕುಲಬಾಂಧವರು ತಮ್ಮ ಕುಲಬಾಂಧವರಾಗಿರ್ತಕ್ಕಂಥ ಶಿಲ್ಪಿಗಳಿಗೆ ಮತ್ತು ಹಿರಿಯರಾಗಿರ್ತಕ್ಕಂಥ ಗುರುಗಳಿಗೆ ಸನ್ಮಾನ ನಮ್ಮ ದಂಡಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ನಾವು ಗೌರವ.
ಎಲ್ಲರಿಗೂ ನಾನು ಈ ಜಯಂತಿಯ ಪರವಾಗಿ ಶುಭಾಶಯಗಳನ್ನ ಕೋರ್ತೇನೆ. ಮತ್ತೆ ಇವತ್ತಿನ ದಿನ ಜನವರಿ 1ನೇ ತಾರೀಕು ಆಗಿರೋದ್ರಿಂದ ಇವತ್ತು ಹೊಸ ವರ್ಷದ ಸಂಭ್ರಮನೂ ಇದೆ. ಹಾಗಾಗಿ ಇಲ್ಲಿ ನೆರೆದಿರುವ ಎಲ್ಲರಿಗೂ ನಾನು ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಮತ್ತೆ ಜಕಣಾಚಾರ್ಯವರ ಜಯಂತಿಯನ್ನು ಅದು ಜನವರಿ 1ನೇ ತಾರೀಕೆ ಬಂದಿರೋದ್ರಿಂದ ಜಯಂತಿ ಮತ್ತು ಹೊಸ ವರ್ಷದ ಎರಡು ಸಂಭ್ರಮ ನಮಗೆ ಇದೆ ಅಂತ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಸಮುದಾಯಕ್ಕೆ ರುದ್ರಭೂಮಿ ಮತ್ತೆ ವೇದ ಪಾಠಶಾಲೆ ನಿವೇಶನ ಮತ್ತು ಸಮುದಾಯ ಭವನ ಮಂಜೂರು ಮಾಡುವ ಬಗ್ಗೆ ನನಗೆ ಸಮುದಾಯದವರು ಒಂದು ಅರ್ಜಿಯನ್ನ ಕೊಟ್ಟಿದ್ದಾರೆ, ಒಂದು ಮೆಮೊರಾಂಡಮ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈಗಾಗಲೇ ನಾವು ಸಮುದಾಯ ಭವನ ಕುರಿತು ನಾವು ವಿಶ್ವಕರ್ಮದ AC ಅವರಿಗೆ ಕಳಿಸಿದೀವಿ ಅಲ್ವಾ? ಆ ವಿಶ್ವಕರ್ಮದ ಸಮುದಾಯ ಭವನ ಕುರಿತಾಗಿ ನಾವು ಆಲ್ರೆಡಿ ಇದು ಪ್ರಪೋಸಲ್ AC madam ಅವ್ರಿಗೆ ಕಳಿಸಿದೀವಿ. ಮತ್ತೆ ಇನ್ನೊಂದೇನು ರುದ್ರಭೂಮಿ ಮತ್ತೆ ವೇದ ಪಾಠಶಾಲಾ ಅಂತ ಹೇಳಿದ್ದಾರೆ, ಇದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ.
ನಮ್ಮ ಕುಲ ಬಾಂಧವರಾದಂಥ ಎಲ್ಲ ಹಿರಿಯರಿಗೂ ಹಾಗೂ ಕಿರಿಯರಿಗೂ ಮಹಿಳೆಯರಿಗೂ ಅಮರಶಿಲ್ಪಿ ಜಕಣಾಚಾರ್ಯರವರ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಜಾನ್ವರಿ 1ನೇ ತಾರೀಕು. ಅದೇ ಥರ ಇವತ್ತು ಫಾರಿನ್ ಕಂಟ್ರಿಯಲ್ಲಿ ಏನು ಹ್ಯಾಪಿ ನ್ಯೂ ಇಯರ್ ಅಂತೇಳಿ ಸೆಲೆಬ್ರೇಷನ್ ಮಾಡ್ತಾರೆ. ನಮಗೆ ಈ ಒಂದು ಹ್ಯಾಪಿ ನ್ಯೂ ಇಯರ್ ಅನ್ನೋದು ಯುಗಾದಿ ಹಬ್ಬದ ದಿನ ಬರುವಂಥ ಒಂದು ಸಂಭ್ರಮ. ಸೊ ಹಾಗಾಗಿ ಇದನ್ನು ಚಿಕ್ಕದಾಗಿ ನಾನು ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಮರಶಿಲ್ಪಿ ಜಕಣಾಚಾರ್ಯವರು ಒಂದು ಮನೆ ಮಠನ ಯಾವುದೋ ಒಂದು ನೋವಲ್ಲಿ ತುಮಕೂರಲ್ಲಿ ವಾಸ ಮಾಡ್ತಾ ಯಾವುದೋ ಒಂದು ಕುಟುಂಬ ಕಲಹದಿಂದ ಅಮರಶಿಲ್ಪಿ ಜಕಣಾಚಾರ್ಯ ಅವರು ಮನೇನ ಬಿಟ್ಟು ಅವರು ಹೋಗ್ಬೇಕಾದ್ರೆ ಎಷ್ಟೋ ಜನ ನಾವೆಲ್ಲನೂ ಮನೇಲಿರುವಂಥ ನೋವನ್ನ ಹೇಳ್ಕೊಳಕ್ಕಾಗ್ದಿರ ನಮ್ಮಲ್ಲೇ ಒಂದು ಕಿತ್ತಾಟ ನೋವುಗಳನ್ನ ನಾವು ನೋಡ್ತಾ ಎಷ್ಟೋ ಜನ ಹುಚ್ಚರಾಗ್ತಾರೆ, ಎಷ್ಟೋ ಜನ ದೇಶ ಬಿಟ್ಟು ಹೋಗ್ತಾರೆ, ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ತಾರೆ. ಆದರೆ ನಮ್ಮ ಅಮರಶಿಲ್ಪಿ ಜಕಣಾಚಾರಿ ಅಂತೇಳಿ ಹೆಸರು ಬರಬೇಕು ಅಂತಂದ್ರೆ ಅವರ ಒಂದು ಕುಟುಂಬನ ತ್ಯಾಗ ಮಾಡಿ ಒಂದು ನೋವಲ್ಲಿ ಅವರ ಕುಟುಂಬನ ಬಿಟ್ಟು ಹೋದಾಗ, ಒಂದು ಪ್ರವಾಸ ಮಾಡಿದಾಗ ಅಲ್ಲಿ ರಾಜಮನೆತನದವರು ಅವ್ರನ್ನ ಗುರುತಿಸಿ ಅವ್ರ ಒಂದು ಅವಕಾಶನ ಕೊಟ್ಟು ದೇವಸ್ಥಾನಗಳ ನಿರ್ಮಾಣ ಮಾಡುವಂಥ ಜವಾಬ್ದಾರಿಯನ್ನು ಕೊಟ್ಟು ಅವ್ರಿಗೆ ಅವರ ಒಂದು ಕೀರ್ತಿ, ಅವರ ಒಂದು ಕರ್ತವ್ಯ ಏನು ಅನ್ನೋದು ಇಡೀ ದೇಶಕ್ಕೆ ಇವತ್ತು ಕೊಟ್ಟಿರ್ತಕ್ಕಂಥ ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯವರು. ನಾನು ಈ ವಿಷಯನ ತುಂಬ ಡೀಪಾಗಿ ಯೋಚನೆ ಮಾಡಿದಾಗ, ಒಂದು ಇತಿಹಾಸನ ನಾವು ತಗೊಂಡಾಗ, ಪ್ರತಿಯೊಂದು ಇತಿಹಾಸನ ನಾವು ತಗೊಂಡಾಗ ಯಾರೇ ಒಡ ಹುಟ್ಟಿದವರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕಿತ್ತಾಟ ನೋವುಗಳನ್ನೋದು ಇದ್ದೇ ಇದ್ದೇ ಇರುತ್ತೆ. ಆವತ್ತಿಂದ ಇವತ್ತವರೆಗೂ ದೇವಾನು ದೇವತೆಗಳಂತವರೇನೆ ಕಿತ್ತಾಡ್ಕೊಂಡು ಬಂದಿದ್ದಾರೆ. ನಾವೆಲ್ಲ ಅವರ ಮಕ್ಕಳು. ಇವತ್ತು ಮುಲ್ಬಾಗಲ್ ತಾಲೂಕಲ್ಲಿ ವಿಶ್ವಕರ್ಮ ಜನಾಂಗದವರು, ವಿಶ್ವಕರ್ಮ ಸಮುದಾಯದವರು ನನಗೆ ಅತಿಯಾದ ಪ್ರೀತಿ, ಅತಿಯಾದ ಗೌರವ ನನಗೆ ತೋರಿಸ್ತಾ ಇದ್ದಾರೆ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಆಭಾರಿಯಾಗಿರ್ತೇನೆ.
ಆದರೆ ನಾನು ಇರೋದನ್ನ ಇದ್ದಂಗೆ ನಾನು ಹೇಳ್ತೀನಿ. ಇವತ್ತು ವರ್ಷಕ್ಕೊಂದ್ಸರಿ ನಾವು ವಿಶ್ವಕರ್ಮ ಜಯಂತಿಯನ್ನು ಮಾಡುವಂಥದ್ದು, ಈ ಒಂದು ಹೊಸ ವರ್ಷಕ್ಕೆ ನಾವು ಅಮರಶಿಲ್ಪಿ ಜಕಣಾಚಾರ್ಯವರ ಒಂದು ಜಯಂತಿಯನ್ನು ಮಾಡುವಂಥದ್ದು ಇಲ್ಲಿಗೆ ಸೀಮಿತ ಆಗ್ತಿದೆ ಅನ್ನೋದು ಈ ಒಂದು ಜಯಂತಿಗಳಿಗೆ ಸ್ಫೂರ್ತಿದಾಯಕವಾಗಿರಬೇಕು. ನಾವು ಏನೋ ಒಂದು ಜಯಂತ್ಯೋತ್ಸವ ಮಾಡಬೇಕು. ಎಲ್ಲ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಸುಮಾರು ಜಾತಿಗಳಿದೆ. ಈ ಜಾತಿಗಳಲ್ಲಿ ಪ್ರತಿಯೊಂದು ಜಾತಿ ಅವ್ರದೇ ಆದಂತಹ ಒಂದು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದೇ ಥರ ನಾವು ಕೂಡ ವಿಶ್ವಕರ್ಮ ಜಯಂತಿನ ತುಂಬ ಅದ್ಧೂರಿಯಾಗಿ ಹೋದ ವರ್ಷ ತುಂಬ ಅದ್ಧೂರಿಯಾಗಿ ನಾವು ವಿಶ್ವಕರ್ಮ ಜಯಂತಿಯನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ನಾನು ಎಲ್ಲರಿಗೂ ಹೇಳುವಂಥದ್ದು, ಇಲ್ಲಿ ಕಿತ್ತಾಟ ನಾವು ಏನು ಕಿತ್ತಾಟ ಮಾಡ್ಕೊಳ್ತಾ ಇದ್ದೀವಿ, ಈ ಕಿತ್ತಾಟ ಮಾಡ್ಕೊಳ್ತಿರೋದು ನಮ್ಮ ಮನೆಗೋಸ್ಕರ ಅಲ್ಲ, ಇಲ್ಲ ನಿಮ್ಮ ಮನೆಗೋಸ್ಕರ ಅಲ್ಲ. ದಯವಿಟ್ಟು ಈ ಒಂದು ನಿಮ್ಮ ಒಳಜಗಳ ಏನೇ ಇದ್ರೂ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಒಳಜಗಳ ಏನೇ ಇದ್ರೂ ಅದನ್ನು ಬದಿಗಿಟ್ಟು, ಎಷ್ಟೋ ಬಡ ವಿಶ್ವಕರ್ಮ ಬಂದವರು ಇವತ್ತು ತುಂಬ ನೋವಲ್ಲಿದ್ದಾರೆ, ಅವ್ರಿಗೆ ಸಹಾಯ ಆಗುವಂಥ ಕೆಲಸನ ನಾವು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇವತ್ತು ಇಷ್ಟು ದೊಡ್ಡ ಸಮುದಾಯ ನಮಗೆ ಹೈವೇ ರೋಡಲ್ಲಿದೆ, ಇಷ್ಟು ದೊಡ್ಡ ಸಮುದಾಯ ಮೈನ್ ರೋಡಲ್ಲಿ ಇದ್ಕೊಂಡು ಇವತ್ತು ಆ ಸಮುದಾಯದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡುವಂಥದ್ದು ಅವಕಾಶ ಇಲ್ಲ ನಮಗೆ. ಇವತ್ತು ಈ ಒಂದು ಕಚೇರಿಯಲ್ಲಿ ಮಾಡುವಂಥ ವ್ಯವಸ್ಥೆ ಏನಕ್ಕಾಗಿದೆ? ನಮ್ಗೇನಾದರೂ ಕಚೇರಿ ಇಲ್ಲ ಅನ್ನೋದಾಗಿದ್ರೆ ನಾವು ಇಲ್ಲಿ ಮಾಡ್ಬೋದಾಗಿತ್ತು. ಅಷ್ಟು ದೊಡ್ಡ ಸಮುದಾಯನ ನಾವು ಇಟ್ಕೊಂಡು ನಾವು ಇಂಥ ಜಾಗದಲ್ಲಿ ಬಂದು ಇದು ಒಳ್ಳೆ ಜಾಗನೇ, ನಾನು ಇಲ್ಲ ಅಂತಿಲ್ಲ. ಆದ್ರೆ ಒಂದು ಸಮುದಾಯ ಅಂತೇಳಿ ಇದ್ದಾಗ ನಮಗೆ ಆ ಸಮುದಾಯನ ನಮ್ಮ ವಿಶ್ವಕರ್ಮ ಬಂಧುಗಳಿಗೆ ಅನುಕೂಲ ಆಗೋ ಥರ ಮಾಡಬೇಕು ಅನ್ನೋದು ನಿಮ್ಮ ಉದ್ದೇಶನ, ಇಲ್ಲ ಅಂತಂದ್ರೆ ಆ ಸಮುದಾಯನ ಬೂತ್ ಬಂಗ್ಲೆ ಮಾಡಬೇಕು ಅನ್ನೋದು ಉದ್ದೇಶನ? ನಾ ಇರೋದನ್ನ ಇದ್ದಂಗೆ ಹೇಳ್ತಾ ಇದ್ದೀನಿ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾರೇ ಆಗಿರ್ಲಿ, ಇಲ್ಲ ಸಮುದಾಯ ಅದನ್ನ ಬೀಗ ಹಾಕೊಂಡೇ ಇರ್ತೀವಿ, ಇಲ್ಲ ನಾವು ಕಿತ್ತಾಡ್ಕೊಂಡೇ ಇರ್ತೀವಿ, ಕೋರ್ಟು ಕಚೇರಿ ನಾವು ಓಡಾಡ್ಕೊಂಡೇ ಇರ್ತೀವಿ ಅನ್ನೋದಾದ್ರೆ, ಯಾರೋ ಒಬ್ಬ ಹಿಂದೂ, ಯಾರೋ ಒಬ್ಬ ನಮ್ಮ ಸಮಾಜದವರು ಯಾವುದೋ ಒಂದು ಚಿನ್ನದ ಕೆಲಸ ಕಲ್ತಿದ್ದಾರೆ, ಅವನೀಗ ಒಂದು ಹೊಸ ಅಂಗಡಿ ಒಂದು ಮಾಡಬೇಕು. ಆ ಅಂಗಡಿ ಮಾಡಬೇಕು ಅಂತಂದ್ರೆ ಅವನಿಗೊಂದು ಕೆಲವೊಂದು ಎಕ್ವಿಪ್ಮೆಂಟ್ಸ್ ಬೇಕು ಚಿನ್ನದ ಅಂಗಡಿ ಮಾಡೋದಕ್ಕೆ. ಅದನ್ನ ನೀವು ಯಾರಾದರೂ ಕಿತ್ತಾಡ್ತಿರೋರು ಕೊಡಿಸ್ತೀರಾ? ಇಲ್ಲ ಯಾವುದೋ ಒಂದು ಹೆಣ್ಮಗಳು ಕಾಲೇಜಿಗೆ ಹೋಗಿ ಸೇರಬೇಕು, ಅವ್ರಿಗೊಂದಷ್ಟು ಫೀಸ್ ಕಟ್ಟಬೇಕು, ಇಲ್ಲ ಹಾಸ್ಟೆಲ್ ಜಾಯ್ನ್ ಆಗಬೇಕು, ಅವ್ರಿಗೇನಾದರೂ ನೀವು ಸಹಾಯಧನ ಮಾಡುವಂಥ ವ್ಯವಸ್ಥೆ ಮಾಡ್ತಿದ್ದೀರಾ? ಈ ಥರ ನಾವು ಹೇಳ್ಕೊಂಡು ಹೋಗೋದಾದ್ರೆ ಬಡವರು ಪ್ರಾಣಾಪಾಯದಲ್ಲಿದ್ದಾಗ ಅವ್ರಿಗೊಂದು ಹಾಸ್ಪಿಟಲ್ಗೆ ಸೇರಿಸಿ ಅವ್ರಿಗೊಂದು ಟ್ಯಾಬ್ಲೆಟು ಮೆಡಿಸಿನೋ ಕೊಡಬೇಕು ಅಂತಂದ್ರೆ ನೀವು ಕಿತ್ತಾಡ್ತಿರೋರು ಅವ್ರಿಗೇನಾದ್ರು ಸಹಾಯ ಮಾಡ್ತಿದ್ದೀರಾ? ಮಾಡ್ತಿದ್ರಿ ಅನ್ನೋದಾದ್ರೆ ಒಳ್ಳೆ ಸಂತೋಷ.
ಆದರೆ ಈ ಒಂದು ಕಿತ್ತಾಟಗಳು ಮಾಡಿಕೊಂಡು ನಾವು ಏನನ್ನ ಸಾಧನೆ ಮಾಡೋದಕ್ಕೆ ಹೋಗ್ಬೇಕು ಅನ್ನೋದು ದಯವಿಟ್ಟು ನಾನು ಎಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಸಮುದಾಯನ ಅತಿ ಶೀಘ್ರದಲ್ಲಿ ಈ ಕಿತ್ತಾಟನ ಅವ್ರು ಮಾತ್ರ ಕಿತ್ತಾಡ್ಕೊಂಡಿದ್ರೆ, ನಾವೆಲ್ಲ ಬೊಂಬೆ ಥರ ನೋಡ್ಕೊಂಡಿದ್ರೆ ಅದು ಇತ್ಯರ್ಥ ಆಗೋದಿಲ್ಲ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಬೇಕು. ಅದಕ್ಕೆ ಒಂದು ಪರಿಹಾರ ಕೊಡ್ಬೇಕು. ನಾವೇ ಎಲ್ಲರೂ ಸೇರಿ ಅವ್ರನ್ನ ಕೂರಿಸಿ ಒಂದು ಪರಿಹಾರ ಕೊಡಬೇಕು. ಆ ಸಮುದಾಯನ ಚಾಲನೆ ಮಾಡಬೇಕು. ಆ ಸಮುದಾಯ ಚಾಲನೆ ಮಾಡಿದ್ದಾದ್ಮೇಲೆ ಆ ಒಂದು ಸಮುದಾಯಕ್ಕೆ ನಮ್ಮ ವಿಶ್ವಕರ್ಮ ಮುಲ್ಬಾಗ್ಲಲ್ಲಿ ಇರುವಂತ ವಿಶ್ವಕರ್ಮ ಬಂದವರು ಯಾರೇ ಬಂದು ನನಗೆ ಈ ತರ ಸಹಾಯ ಬೇಕು, ನನಗೆ ಈ ತರ ಕಷ್ಟ ಇದೆ ಅಂತಂದ್ರೆ ನಾನು ಮುಂದೆ ಇರ್ತೀನಿ. ಈಗಾಗಲೇ ಸುಮಾರು ವಿಶ್ವಕರ್ಮ ಬಂಧುಗಳು ನನಗೆ ಕರೆ ಕೊಡ್ತಿದ್ದಾರೆ. ಅವ್ರ ಕಷ್ಟ ಸುಖಗಳಿಗೆ ನಾನು ನೋಡ್ತಾ ಇದ್ದೀನಿ. ಯಾರು ನೋಡ್ತಾ ಇದ್ದೀನಿ, ಯಾರು ನೋಡ್ತಿಲ್ಲ ಅನ್ನೋದು ನಾನು ಹೇಳೋದಕ್ಕೆ ನಾನು ಈ ಒಂದು ಸಮಯದಲ್ಲಿ ನಾನು ಇಚ್ಛೆ ಪಡೋದಿಲ್ಲ. ಅವ್ರಿಗೆ ಗೊತ್ತು ನಾನು ಯಾರಿಗೆ ಸಹಾಯ ಮಾಡ್ತಾ ಇದ್ದೀನಿ, ಯಾರಿಗೆ ನಾನು ಕೈ ಹಿಡಿತಾ ಇದ್ದೀನಿ ಅಂತ. ಆದಷ್ಟು ಬೇಗ ಸಮುದಾಯನ ಓಪನ್ ಮಾಡಿ ಸಮುದಾಯದಲ್ಲಿ ಕುತ್ಕೊಂಡು ಎಲ್ಲ ನಮ್ಮ ವಿಶ್ವಕರ್ಮ ಬಂಧುಗಳಿಗೆ ಒಂದು ಅನುಕೂಲ ಆಗುವಂಥ ವ್ಯವಸ್ಥೆ ನಾವು ಮಾಡಬೇಕು. ಇವತ್ತು PM Vishwakarma ಯೋಜನೆಗೆ ಇಲ್ಲಿ ಎಷ್ಟು ಜನ ಅದನ್ನ ಅರ್ಜಿ ಹಾಕಿದ್ರ ಅನ್ನೋದು ನಂಗೆ ಗೊತ್ತಿಲ್ಲ. ನೀವೇನಾದ್ರೂ ಮತ್ತೆ ನೀವು ಆ ಒಂದು ಅರ್ಜಿ ಹಾಕ್ಬೇಕು ಅನ್ನೋದಾದ್ರೆ ಅದಕ್ಕೇನು ಒಂದು 50-100 ರೂಪಾಯಿ ಚಾರ್ಜ್ ಆಗುತ್ತೆ ಅಷ್ಟೇನೆ. ಅದು ಬೇಕಾದ್ರೆ ನಾನೇ ಕೊಡ್ತೀನಿ. ಒಂದು ವಿಶ್ವಕರ್ಮ ಸಮುದಾಯದಲ್ಲಿ ಆ ಒಂದು ಕಾರ್ಯಕ್ರಮ ಮಾಡಬೇಕು. ಯಾವುದೇ ಒಂದು ಚಟುವಟಿಕೆಗಳಿದ್ರೂ ನಮ್ಮ ವಿಶ್ವಕರ್ಮ ಸಮುದಾಯದಲ್ಲಿ ಬಂದು ಕುತ್ಕೊಂಡಾಗ ಆ ಒಂದು ವಿಶ್ವಕರ್ಮ ಸಮುದಾಯಕ್ಕೆ ಕಳೆ ಬರುತ್ತೆ, ನಮ್ಮಲ್ಲಿ ಒಗ್ಗಟ್ಟು ಬರುತ್ತೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಸುಳ್ಳದು, ನಮ್ಮಲ್ಲಿ ಒಗ್ಗಟ್ಟಿದೆ. ಈ ಒಗ್ಗಟ್ಟಿಲ್ಲ ಅಂದಿದ್ರೆ ಇವತ್ತು ಇಷ್ಟು ಜನ ನನ್ನ ಇಷ್ಟು ಪ್ರೀತಿಯಿಂದ ನನ್ನ ಮಾತಾಡಿಸುವಂಥದ್ದು ಇರ್ತಾ ಇರ್ಲಿಲ್ಲ. ಅದು ಬರೀ ಒಂದು ವಾಕ್ಯ ಆಗಿದೆ ಅಷ್ಟೇ, ನಮ್ಮಲ್ಲಿ ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲ ಅಂತ. ನಮ್ಮಲ್ಲಿ ಅಪಾರವಾದ ಸಂಖ್ಯೆಯಲ್ಲಿ ಒಗ್ಗಟ್ಟಿದೆ. ದಯವಿಟ್ಟು ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ, ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಹಾಗಾಗಿ ಆದಷ್ಟು ಬೇಗ ಸಮುದಾಯ ಭವನ ಓಪನ್ ಮಾಡಿ ಬರುವಂಥ ಯಾರೇ ಏನೇ ಪ್ರಾಬ್ಲಮ್ ಇದ್ರೂ ನಿಮ್ಮ ಕೈ ನಾನು ಹಿಡಿತೀನಿ ಅಂತೇಳಿ ನಾನು ಈ ಒಂದು ಸಮಯದಲ್ಲಿ ನಿಮ್ಗೆಲ್ಲರಿಗೂ ನಾನು ಒಂದು ಮಾತು ಕೊಡ್ತಾ ಇದ್ದೀನಿ.